ಒಂದು ಡೆವಲಪ್ಮೆಂಟ್, ಒಂದು ಟೆಸ್ಟಿಂಗ್, ಒಂದು ಇಂಟಿಗ್ರೇಷನ್ ಆರ್ ಡೆವಾಪ್ಸ್, ಈ ರೀತಿ ಸೆಗ್ರಿಗೇಷನ್ಸ್ ಇರುತ್ತೆ. Five best tutorials to start learning Java from scratch. Your practical knowledge is very important than theory knowledge. ತಕ್ಷಣ ಫೋರ್ ಇಯರ್ಸ್ನ ಮುಗಿಸ್ಕೊಂಡು ಹೊರಗಡೆ ಬಂದಾಗ ನನಗೆ ಅನಿಸಿದ್ದು ಯಾವ ರೀತಿ ಅಂದರೆ, ಫೋರ್ ಇಯರ್ಸ್ನ ನಾನು ಇನ್ನೂ ಚೆನ್ನಾಗಿ ಯುಟಿಲೈಸ್ ಮಾಡ್ಕೋಬೋದಿತ್ತು, ಇನ್ನೂ ಚೆನ್ನಾಗಿ ನನ್ನ ಸ್ಕಿಲ್ಸ್ನ ಎನ್ಹ್ಯಾನ್ಸ್ ಮಾಡ್ಕೊಳ್ಬೋದಿತ್ತು. Hi all, welcome back to my YouTube channel Madhu Creatives and Vlogs. ಇವತ್ತಿನ ವಿಡಿಯೋದಲ್ಲಿ Engineering ಬಗ್ಗೆ ನಾವುಗಳು ತಿಳ್ಕೊಂಡಿರುವಂಥ ಇನ್ಫಾರ್ಮೇಷನ್ ಎಷ್ಟು ಕರೆಕ್ಟು, ನಮಗಾಗಿರೋ ಎಕ್ಸ್ಪೀರಿಯನ್ಸ್ ಏನು. ನಾನು ಕೂಡ computer science and engineering branch ಓದಿದ್ದು. ಸೊ ನಾವು ಶುರುನಲ್ಲಿ ಜಾಯಿನ್ ಆದಾಗ ನಮ್ಮಲ್ಲಿದ್ದ ಎಕ್ಸ್ಪೆಕ್ಟೇಷನ್ಸ್ ಏನು, Engineering ಮುಗಿಸಿದ ಮೇಲೆ ನಮಗೆ ಅನಿಸಿದ ಅನಿಸಿಕೆ ಏನು, ಅದನ್ನೆಲ್ಲ ಮಾತಾಡೋಣ ಅಂತ ಈ ವಿಡಿಯೋನ ಸ್ಟಾರ್ಟ್ ಮಾಡಿದ್ದೀನಿ. ನಾವಲ್ಲಿ ನಾಲ್ಕು ವರ್ಷ ಏಯ್ಟ್ ಸೆಮಿಸ್ಟರ್ಸ್ ಏನು ಓದ್ತೀವಲ್ಲ, ಅದು ನಾವು ಸಾಫ್ಟ್ವೇರ್ ಕಂಪ್ನಿಗೆ ವರ್ಕ್ ಮಾಡೋಕ್ಕೆ ಅಂತ ಶುರು ಮಾಡಿದೆ. ರಿಯಲ್ ಟೈಮ್ ಪ್ರಾಜೆಕ್ಟ್ಸ್ ಮೇಲೆ ವರ್ಕ್ ಮಾಡಿದಾಗ ಅಲ್ಲಿ ಓದಿರುವಂಥ ಕಾನ್ಸೆಪ್ಟ್ಸ್ ನಮಗೆ ಇಲ್ಲಿ ಟೆನ್ ಪರ್ಸೆಂಟ್ ಅಷ್ಟೇ ಯೂಸ್ ಆಗೋದು. ಯಾಕೆ ಅಂದರೆ ನಾವು ಜಸ್ಟ್ ಥಿಯರಿಟಿಕಲ್ ಕಾನ್ಸೆಪ್ಟ್ಸ್ ಮೇಲೆ ಅಷ್ಟೇ ಕಾನ್ಸಂಟ್ರೇಟ್ ಮಾಡಿರ್ತೀವಿ. ಪ್ರಾಕ್ಟಿಕಲ್ ನಾಲೆಡ್ಜ್ ಬಗ್ಗೆ ಆಗಲಿ ಅಥವಾ ಕಂಪ್ನಿಗಳು ಯಾವ ರೀತಿ ರಿಯಲ್ ಟೈಮ್ ಪ್ರಾಜೆಕ್ಟ್ಸ್ಗಳು ವರ್ಕ್ ಮಾಡ್ತವೆ ಅನ್ನೋದ್ರ ಬಗ್ಗೆ ಆಗಲಿ ನಮಗೆ ಯಾವುದೇ ರೀತಿಯಾದ ಡೀಟೇಲ್ಸನ್ನು ನಾವು Engineering ಓದುವಾಗ ಕಲ್ತಿರಲ್ಲ. ಪಿ ಯು ಹೇಗೋ ಮುಗೀತು, ಮೆಡಿಕಲ್ ಸೀಟ್ ಅಂತೂ ಸಿಗಲಿಲ್ಲ. So next option engineering. Engineering ಬಂದರೆ ಯಾವ ಬ್ರ್ಯಾಂಚ್ನ ಚೂಸ್ ಮಾಡೋದು, the biggest question. ಇನ್ನು Engineering ಅಂತ ಬಂದಾಗ computer science engineering, electric electrical and electronics engineering, then electrical and communication, mechanical, civil, robotics, instrumental, then telecommunication, ಇನ್ನು ಸುಮಾರು ಥರ Engineering ಬ್ರಾಂಚಸ್ಗಳಿದೆ. ಬಟ್ ಸಾಫ್ಟ್ವೇರ್ ಇಂಡಸ್ಟ್ರಿ ಎಂಟರ್ ಆಗಬೇಕು, ಸಾಫ್ಟ್ವೇರ್ ಇಂಡಸ್ಟ್ರಿಗೆ ಜಾಯ್ನ್ ಆಗಬೇಕು ಅಂದರೆ best computer science and engineering branch. ನಾನು ಮೊದಲೇ ಹೇಳಿದೆ, ಥಿಯರಿಟಿಕಲ್ ನಾಲೆಡ್ಜ್ ನಾವು ಜಾಬ್ಗೆ ಎಂಟರ್ ಆದಾಗ ಅಥವಾ ಯಾವುದಾದ್ರು ರಿಯಲ್ ಟೈಮ್ ಪ್ರಾಜೆಕ್ಟ್ಸ್ ಮೇಲೆ ವರ್ಕ್ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದಾಗ ನಾವು ಓದಿರೋ ಅಂಥ ಥಿಯರಿಟಿಕಲ್ ನಾಲೆಡ್ಜ್ ಇಲ್ಲಿ ಎಳ್ಳಷ್ಟು ಹೆಲ್ಪಿಗೆ ಬರಲ್ಲ. ಯಾಕಂದರೆ ನಾವು ಜಸ್ಟ್ what is ಅದಂದರೆ ಏನು, what is Java, Java ಅಂದರೆ ಏನು, ಫಾರ್ ಎಕ್ಸಾಂಪಲ್ ನಾನು ಹೇಳ್ತಾ ಇರೋದು ಜಾವಾ ಅಂದರೆ ಏನು, ಅದರಲ್ಲಿ ಬರೋ ಕೀವರ್ಡ್ಸ್ ಅಂದರೆ ಏನು, ಕಾನ್ಸ್ಟೆಂಟ್ಸ್ ಅಂದರೆ ಏನು, ಕಲೆಕ್ಷನ್ಸ್ ಅಂದರೆ ಏನು, ಬರೀ ಅದರ ಥಿಯರಿ ಮಾತ್ರ ನಾವು ಕಲ್ತಿರ್ತೀವಿ, ಪ್ರಾಕ್ಟಿಕಲ್ ಆಗಿ ನಾವು ಎಕ್ಸ್ಪೀರಿಯೆನ್ಸ್ನ ಮಾಡಿರಲ್ಲ. ಸೊ ಅದೇ ಮೇಯ್ನ್ ಫಾಲ್ಟ್ ಆಗುತ್ತೆ. ನಾವು ರಿಯಲ್ ಟೈಮ್ ಪ್ರಾಜೆಕ್ಟ್ಸ್ಗಳಿಗೆ ಹೋದಾಗ ಅದನ್ನು ಆ ಥಿಯರಿಟಿಕಲ್ ನಾಲೆಡ್ಜನ್ನು ನಾವು ಪ್ರಾಕ್ಟಿಕಲ್ ಆಗಿ ಇಂಪ್ಲಿಮೆಂಟ್ ಮಾಡಬೇಕಾಗಿರುತ್ತೆ. ಆ ಪ್ರಾಕ್ಟೀಸನ್ನು ನಾವು ಆ ಫೋರ್ ಇಯರ್ಸ್ನಲ್ಲೇ ಕಲ್ತ್ಕೊಂಡ್ರೆ ನಾವು ಇಂಡಸ್ಟ್ರಿಗೆ ಎಂಟರ್ ಆದಾಗ ನಮಗೆ ಅಷ್ಟು ಕಷ್ಟ ಆಗೋದಿಲ್ಲ.
ಈ ರೀತಿ ಸಜೆಷನ್ಸ್ಗಳನ್ನ ನಾನು ಕೂಡ Engineering ಜಾಯ್ನ್ ಆದಾಗ ನನ್ನ ಸೀನಿಯರ್ಸ್ನ ಕೇಳಿದ್ದೀನಿ, but nobody help me the right way, which one we have to choose, ಯಾವ ರೀತಿ ನಾವು ಸ್ಟಡಿ ಮಾಡಬೇಕು, ಫಸ್ಟ್ ಇಯರಲ್ಲಿದ್ದಾಗ ಯಾವ ರೀತಿ ಸ್ಟಾರ್ಟ್ ಮಾಡಬೇಕು, ಸೆಕೆಂಡ್ ಇಯರಲ್ಲಿದ್ದಾಗ ಯಾವ ಸ್ಕಿಲ್ಸ್ಗಳನ್ನ ಕಲ್ತ್ಕೊಳ್ಬೇಕು. Because ನಾವು ಫೋರ್ ಇಯರ್ಸ್ Engineering ಮುಗಿಸ್ಕೊಂಡು ಆಚೆ ಬಂದ ತಕ್ಷಣ ನಮಗೆ ತಲೆಯಲ್ಲಿ ಓಡ್ತಾ ಇರೋದು ನಮ್ಮ ಹತ್ರ ಆಫರ್ ಲೆಟರ್ ಇದೆಯಾ, ಜಾಬ್ ಇದೆಯಾ ಅನ್ನೋದಷ್ಟೇ. ಸೊ ನಾನು ಕೂಡ ನಾನು Engineering ಓದೋವಾಗ ಯೂಟ್ಯೂಬಲ್ಲಿ ಎಲ್ಲ ಕಡೆ ನಾನು ಸರ್ಚ್ ಮಾಡ್ತಾಯಿದ್ದೆ, ನನಗೆ ಬೇಕಾಗಿರುವಂಥ ಇನ್ಫಾರ್ಮೇಷನ್ ಸಿಗುತ್ತಾ, ಯಾವುದು ಬೆಸ್ಟ್ ಬ್ರ್ಯಾಂಚ್ ಅಥವಾ ಸೆಕೆಂಡ್ ಕಂಪ್ಯೂಟರ್ ಸೈನ್ಸ್ ಬ್ರ್ಯಾಂಚನ್ನು ಸೆಲೆಕ್ಟ್ ಆಯಿತು. ಸೆಲೆಕ್ಟ್ ಆದಮೇಲೆ ಯಾವ ಕೋರ್ಸ್ಗಳನ್ನ ಕಲಿತ್ರೆ ನಾವು ಇಂಡಸ್ಟ್ರಿಗೆ ಎಂಟರ್ ಆಗ್ಬೋದು ಅಥವಾ ನಮಗೆ ಆ ಟೈಮ್ನಲ್ಲಿ ಈಸಿ ಆಗುತ್ತೆ ಅಂತ ತುಂಬಾ ಹುಡುಕಿದ್ದೀನಿ. ಬಟ್ ನನಗೆ ಕರೆಕ್ಟಾಗಿರೋ ರೋಡ್ ಮ್ಯಾಪ್ ಸಿಗಲಿಲ್ಲ. ಸೊ ನಾನು ನನಗೆ ಆಗಿರೋ ಎಕ್ಸ್ಪೀರಿಯೆನ್ಸ್, ನನಗಾಗಿರೋ ಅನುಭವ, ನಾನು Engineering ಮುಗಿಸಿ ಜಾಬ್ಗೆ ಜಾಯ್ನ್ ಆದಮೇಲೆ ರಿಯಲ್ ಟೈಮ್ ಪ್ರಾಜೆಕ್ಟ್ಸ್ನಲ್ಲಿ ನನ್ನನ್ನು ಹಾಕಿದಾಗ ನನಗಾಗಿತ್ತಲ್ಲ ಎಕ್ಸ್ಪೀರಿಯೆನ್ಸ್, ಅದನ್ನು ನಿಮ್ಗಳ ಜೊತೆ ಹಂಚ್ಕೊಳ್ಳೋಣ ಅಂತ ಈ ವಿಡಿಯೋನ ಮಾಡ್ತಾಯಿದ್ದೀನಿ. ಸೊ that ಯಾರೆಲ್ಲ Engineering ಫಸ್ಟ್ ಇಯರ್ ಆಗಿರ್ಬೋದು, ಸೆಕೆಂಡ್ ಇಯರ್ ಆಗಿರ್ಬೋದು, ಥರ್ಡ್ ಇಯರ್ ಆಗಿರ್ಬೋದು, ಯಾವ ಕೋರ್ಸ್ ಮಾಡಿದ್ರೆ ಒಳ್ಳೆಯದು ಅಥವಾ ಯಾವ ಸಬ್ಜೆಕ್ಟ್ಸ್ನ ಡೀಪಾಗಿ ಓದಿದ್ರೆ ಒಳ್ಳೆಯದು ಅಂತ ಇರೋರಿಗೆ ಮೈಟ್ ಬಿ ಈ ವಿಡಿಯೋ ಸ್ವಲ್ಪ ಹೆಲ್ಪ್ ಆಗುತ್ತೆ ಅಂತ ಅಂದ್ಕೊಂಡು ಈ ವಿಡಿಯೋನ ಮಾಡ್ತಾಯಿದ್ದೀನಿ. ಕೆಲವು ಕಾಲೇಜಸ್ ಅಂದರೆ ಟೈರ್ ಒನ್, ಟೈರ್ ಟೂ ಕಾಲೇಜಸಲ್ಲಿ ಪ್ಲೇಸ್ಮೆಂಟ್ಸ್ ಆಪರ್ಚುನಿಟೀಸ್ ತುಂಬಾ ಚೆನ್ನಾಗಿರುತ್ತೆ. ಅವ್ರ ಬಗ್ಗೆ ಅಂತೂ ತಲೆ ಕೆಡಿಸ್ಕೊಳ್ಳೋದೇ ಬೇಡ, ಅವರಿಗೆ ಈ ವಿಡಿಯೋ ಅಲ್ಲ. ಯಾಕಂದರೆ ಅವರು Engineering ಮುಗಿಯೋಕ್ಕಿಂತ ಮುಂಚೆನೇ ಆಫರ್ ಲೆಟರ್ಸ್ನ ಇಟ್ಕೊಂಡಿರ್ತಾರೆ, ಸ್ಕಿಲ್ಸ್ನೂ ಕೂಡ ಅಪ್ಗ್ರೇಡ್ ಮಾಡ್ಕೊಂಡಿರ್ತಾರೆ. ಅವರು ಪ್ಲೇಸ್ಮೆಂಟ್ಸ್ ಆಗುತ್ತೆ, ಕಂಪ್ನಿಗೆ ಜಾಯ್ನ್ ಆಗ್ತಾರೆ, ಅವ್ರದ್ದೇ ಒಂದು ಕ್ಯಾಟಗರಿ ಬರುತ್ತೆ. ಅನದರ್ ಕ್ಯಾಟಗರಿ ಪ್ಲೇಸ್ಮೆಂಟ್ಸ್ ಕಮ್ಮಿ ಇರುತ್ತೆ ಕಾಲೇಜಸಲ್ಲಿ ಅಥವಾ ಪ್ಲೇಸ್ಮೆಂಟ್ಸ್ ಆಗಿಲ್ಲ, ಅವ್ರಿಗೆ ಈ ವಿಡಿಯೋ ಹೆಲ್ಪ್ ಆಗುತ್ತೆ. ನಾನು ಓದಿದ ಕಾಲೇಜಲ್ಲೂ ಕೂಡ ಅಷ್ಟೇ, ಅಷ್ಟಾಗಿ ನಮಗೆ ಪ್ಲೇಸ್ಮೆಂಟ್ಸ್ ಸಿಗಲಿಲ್ಲ. ಜ ಸಿಕ್ಕಿದ್ದ ಕಂಪ್ನಿಗೂ ಕೂಡ ನಾವು ನಾನು ಹೋಗಲಿಲ್ಲ. ಸೊ ನನಗೆ ಹೊರಗಡೆ ಬಂದ ತಕ್ಷಣ ಫೋರ್ ಇಯರ್ಸ್ನ ಮುಗಿಸ್ಕೊಂಡು ಹೊರಗಡೆ ಬಂದಾಗ ನನಗೆ ಅನಿಸಿದ್ದು ಯಾವ ರೀತಿ ಅಂದರೆ, ಫೋರ್ ಇಯರ್ಸ್ನ ನಾನು ಇನ್ನೂ ಚೆನ್ನಾಗಿ ಯುಟಿಲೈಸ್ ಮಾಡ್ಕೋಬೋದಿತ್ತು, ಇನ್ನೂ ಚೆನ್ನಾಗಿ ನನ್ನ ಸ್ಕಿಲ್ಸ್ನ ಎನ್ಹಾನ್ಸ್ ಮಾಡ್ಕೊಳ್ಬೋದಿತ್ತು, ನಮಗೆ ಯಾರೂ ಕರೆಕ್ಟಾಗಿರೋ ವೇಯನ್ನು ಹೇಳಲಿಲ್ಲ, ತೋರಿಸ್ಲಿಲ್ಲ ಅಂತ ನನಗೆ ಅನ್ನಿಸ್ತು. ಆ ರೀತಿ ನಿಮಗೂ ಕೂಡ ಅನ್ನಿಸ್ಬಾರ್ದು ಅಂತ ಈ ವಿಡಿಯೋನ ಮಾಡ್ತಾಯಿದ್ದೀನಿ. ಸೊ ಸೆಕೆಂಡ್ ಇಯರಲ್ಲಿದ್ದರೆ ಫಸ್ಟ್ ಇಯರ್ ಹೇಗೋ ಆಗುತ್ತೆ, ಎಲ್ಲ ಬ್ರಾಂಚಸ್ನು ನಾವು Engineering ಎಂಟರ್ ಆದಾಗ ಫಸ್ಟ್ ಇಯರಲ್ಲಿ ಎಲ್ಲ ಬ್ರಾಂಚಸ್ನು ನಾವು ಕಲಿಯೋದಕ್ಕೆ ಸ್ಟಾರ್ಟ್ ಮಾಡ್ತೀವಿ. ಸೊ ಫಸ್ಟ್ ಇಯರ್ ಬಗ್ಗೆ ಬಿಟ್ಟಾಕಿ, when we come to second year, second year ಬಂದಾಗಲೇ ನಾವು ಬ್ರ್ಯಾಂಚ್ಗೆ ಎಂಟರ್ ಆಗ್ತೀವಿ. ಅಂದರೆ ಈಗ ಕೆಲವರು ಪರ್ಟಿಕ್ಯುಲರ್ ಕಂಪ್ಯೂಟರ್ ಸೈನ್ಸ್ ಅಂತ ಸೆಲೆಕ್ಟ್ ಮಾಡ್ಕೊಂಡಿದ್ರೆ ಅವ್ರು computer science branch related ಕಾನ್ಸೆಪ್ಟ್ಸ್ ಅಥವಾ ಸಬ್ಜೆಕ್ಟ್ಸ್ ಕೊಡ್ತಾರೆ. ಎಲೆಕ್ಟ್ರಾನಿಕ್ಸ್ ಆ್ಯಂಡ್ ಕಮ್ಯುನಿಕೇಷನ್ ಅಂದರೆ ಅವರ ಕೋರ್ ರಿಲೇಟೆಡ್ ಕಾನ್ಸೆಪ್ಟ್ಸ್ ಸ್ಟಾರ್ಟ್ ಆಗುತ್ತೆ. ಸೆಕೆಂಡ್ ಇಯರಿಂದ ನಾವು ಓದೋದಕ್ಕೆ ಸ್ಟಾರ್ಟ್ ಮಾಡ್ತೀವಿ ಅಲ್ವಾ? ಸೊ ಆವಾಗ ಓದ್ತಾ ಇರೋವಾಗಲೇ ನಾವು ಅಕಾಡೆಮಿಕ್ಸ್ ಕಡೆಗೂ ಕಾನ್ಸಂಟ್ರೇಟ್ ಮಾಡಬೇಕು. ಜೊತೆಗೆ ನಾವು ಇಂಡಸ್ಟ್ರಿ ಸ್ಟ್ಯಾಂಡರ್ಡ್ಸ್, ಇಂಡಸ್ಟ್ರೀಸ್ ಏನು ಎಕ್ಸ್ಪೆಕ್ಟ್ ಮಾಡುತ್ತೆ, ನಮ್ಮ ಮಾರ್ಕ್ಸ್ ಕಾರ್ಡ್ಸಲ್ಲಿರೋ ಸಿ ಜಿ ಪಿ ಆಗಲಿ ಪರ್ಸೆಂಟೇಜ್ ಆಗಲಿ ಅವರು ನೋಡೋದಿಲ್ಲ. ಒಂದಷ್ಟು ಕಟ್ ಆಫ್ ಅಂತ ಇಟ್ಟಿರ್ತಾರೆ. ಈಗ sixty percent, sixty five percent ಅದಿಷ್ಟು ಇದ್ದರೆ ಸಾಕು. ಬಟ್ I T ಕಂಪ್ನೀಸ್ಗಳು ಒಬ್ಬ ಕ್ಯಾಂಡಿಡೇಟ್ನ ಹೈಯರ್ ಮಾಡಬೇಕಾದ್ರೆ ಅವರು ಆ ಕ್ಯಾಂಡಿಡೇಟಲ್ಲಿ ಹುಡುಕೋ abilities first communication skills, technical skills, leadership skills, then logical thinking ability, ಈ ಸ್ಕಿಲ್ಸ್ನ ಕ್ಯಾಂಡಿಡೇಟ್ಸ್ನಲ್ಲಿ ಹುಡುಕ್ತಾರೆ. ಅದನ್ನೆಲ್ಲ ನಾವು ಫೋರ್ ಇಯರ್ಸ್ ಆದಮೇಲೆ ಒನ್ ಇಯರ್ನ ವೇಸ್ಟ್ ಮಾಡಿಕೊಂಡು ಜಾಬು ಇಲ್ದೇ ಆ ಪ್ರೆಷರ್ನ ನಮ್ಮ ತಲೆಗೆ ಹಾಕ್ಕೊಂಡು ಆ ಒನ್ ಇಯರ್ನಲ್ಲಿ ಕಲಿಯೋದಕ್ಕೆ ಸ್ಟಾರ್ಟ್ ಮಾಡೋದಕ್ಕೆ ಮುಂಚೆನೇ ನಾವು Engineering ಓದ್ತಾ ಇರೋವಾಗಲೇ, ಅಂದರೆ ಸೆಕೆಂಡ್ ಇಯರ್, ಥರ್ಡ್ ಇಯರ್ ಈ ಟೈಮ್ನಲ್ಲೇ ನಾವು ಅದನ್ನು ಸ್ಟಾರ್ಟ್ ಮಾಡೋದ್ರಿಂದ ನಮಗೆ ತುಂಬಾ ಬೆನಿಫಿಟ್ಸ್ ಇದೆ. ನಿಮಗೆ ಕಾನ್ಫಿಡೆನ್ಸ್ ಕೂಡ ತುಂಬ ಚೆನ್ನಾಗಿ ಬಿಲ್ಡ್ ಆಗುತ್ತೆ. ಕಮಿಂಗ್ ಟು the point, ನೀವೇನಾದರೂ ಕಂಪ್ಯೂಟರ್ ಸೈನ್ಸ್ ಆ್ಯಂಡ್ Engineering ಬ್ರಾಂಚನ್ನ ಚೂಸ್ ಮಾಡಿದ್ದೀರಾ, ಸೆಕೆಂಡ್ ಸೆಕೆಂಡ್ ಇಯರ್ನಲ್ಲಿದ್ದೀರಾ ಅಥವಾ ಥರ್ಡ್ ಇಯರ್ನಲ್ಲಿದ್ದೀರಾ ಅಂತ ಅಂದರೆ ನಿಮ್ಮ ಡೆಸ್ಟಿನೇಷನ್ ಆಲ್ರೆಡಿ ನೀವು ಮಾರ್ಕ್ ಹಾಕ್ಕೊಂಡಿರಬೇಕು. ನಾನು Engineering ಆದಮೇಲೆ ಯಾವ ಸ್ಟ್ರೀಮ್ಗೆ ನಾನು ಹೋಗಬೇಕು ಅದ್ರದ್ದು ಒಂದು ಓವರ್ ವ್ಯೂನ ನಾನು ಹೇಳ್ತೀನಿ. ಹೇಗೆ ಅಂದರೆ, ಕಂಪ್ಯೂಟರ್ ಸೈನ್ಸ್ Engineering ಸ್ಟೂಡೆಂಟ್ಸ್ ಮೈಂಡಲ್ಲಿ ಏನಿರುತ್ತೆ ಅಂದರೆ, ನಾನು Engineering ಮುಗಿದ ತಕ್ಷಣ ಸಾಫ್ಟ್ವೇರ್ ಇಂಡಸ್ಟ್ರಿಗೆ ಎಂಟರ್ ಆಗಬೇಕು. ಸಾಫ್ಟ್ವೇರ್ ಇಂಡಸ್ಟ್ರಿ ಅಂತ ಅಂದರೆ ನಿಮಗೆ ಅದರಲ್ಲಿ ಕೆಲವು ಡಿವಿಷನ್ಸ್ಗಳು ಬರುತ್ತೆ. ಹೇಗೆ ಅಂದರೆ, ಒಂದು ಡೆವಲಪ್ಮೆಂಟ್, ಒಂದು ಟೆಸ್ಟಿಂಗ್, ಒಂದು ಇಂಟಿಗ್ರೇಷನ್ ಆರ್ ಡೆವಾಪ್ಸ್, ಈ ರೀತಿ ಸೆಗ್ರಿಗೇಷನ್ಸ್ ಇರುತ್ತೆ. ಸೊ ನೀವು ಅದನ್ನು ಫಸ್ಟೇ ನಿಮ್ಮ ಮೈಂಡಿನಲ್ಲಿ ಡೆಸ್ಟಿನೇಷನ್ನ ಹಾಕ್ಕೊಂಡಿದ್ರೆ ಅದಕ್ಕೆ ರೋಡ್ ಮ್ಯಾಪನ್ನು ಮಾಡ್ಕೊಳ್ಳೋದು ತುಂಬಾ ಈಸಿ ಆಗುತ್ತೆ. ಡೆವಲಪ್ಮೆಂಟ್ ಅಂತ ಬಂದಾಗ ಫಸ್ಟ್ ಬರೋದೇ ಕೋಡಿಂಗ್. ಕೋಡಿಂಗ್ಗೆ ನಾವು ಕೆಲವು ಲ್ಯಾಂಗ್ವೇಜಸ್ನ ಕಲಿಬೇಕಾಗಿರುತ್ತೆ. ಫಾರ್ ಎಕ್ಸಾಂಪಲ್ ಸಿ ಆಗಿರ್ಬೋದು, ಸಿ ಪ್ಲಸ್ ಪ್ಲಸ್, ಜಾವಾ ಆಗಿರ್ಬೋದು, React, Angular, Node J S, JavaScript, ಈ ರೀತಿಯ ಲ್ಯಾಂಗ್ವೇಜಸ್ಗಳು ಬರುತ್ತೆ. ಅದರಲ್ಲಿ ನಾವು ಒಂದು ಲ್ಯಾಂಗ್ವೇಜ್ನಲ್ಲಿ ವರ್ಕ್ ಮಾಡೋದಕ್ಕೆ ನೀವು ಯಾವುದೇ ಕಂಪ್ನಿಗೆ ಹೈಯರ್ ಆದರೂ ಅವರು ಆ ಟೆಕ್ನಾಲಜಿ ಮೇಲೆ ನಿಮ್ಮನ್ನು ಹಾಕ್ತಾರೆ. ಫಾರ್ ಎಕ್ಸಾಂಪಲ್, ನನಗೆ ಎಕ್ಸ್ಪೀರಿಯೆನ್ಸ್ ಇರೋದು ಜಾವಾ ಮೇಲೆ. ಸೊ ನಾನು ಅದರ ರಿಲೇಟೆಡ್ ಫ್ರೆಷರ್ಸ್ ಆಗಿದ್ದರೆ ಯಾವ ರೀತಿ ಅವರು ಸೆಕೆಂಡ್ ಇಯರ್ ಇದ್ದಾಗಲೇ, ಥರ್ಡ್ ಇಯರ್ ಇದ್ದಾಗಲೇ ಬೇಸಿಕ್ ಆಗಿ ಸ್ಕ್ರ್ಯಾಚಿಂದ ಹೇಗೆ ಕಲಿಯೋದು, ಯಾವ ಯಾವ ಟ್ಯುಟೋರಿಯಲ್ಸ್ಗಳನ್ನ ಯೂಸ್ ಮಾಡಿಕೊಂಡು ನಾನು ಕಲಿತೆ, ಹಾಗೆ ಈಸಿ ಈಸಿ ಅಂಡರ್ಸ್ಟ್ಯಾಂಡಬಲ್ ಇರುತ್ತೆ, ಅದನ್ನು ನಾನಿವತ್ತು ಹೇಳ್ತೀನಿ. ಜಾವಾ ಬೇಸಿಕ್ಕಿಂದ ಅಂದರೆ ಬಿಗಿನರ್ಸ್ಗೆ ಈ ವೆಬ್ಸೈಟ್ಸ್ಗಳು ಅಥವಾ ಈ ಟ್ಯುಟೋರಿಯಲ್ಸ್ಗಳು ಹೆಲ್ಪ್ ಆಗುತ್ತೆ. ನಾನು ಹೇಳ್ತಾ ಹೋಗ್ತೀನಿ, ಅದನ್ನು ನೋಟ್ ಮಾಡ್ಕೊಳ್ಳಿ. First one Java T Point, second one W three Schools, third one Geeks for Geeks, fourth one Tutorials Point. ಈ ನಾಲ್ಕು ಟ್ಯುಟೋರಿಯಲ್ಸ್ನ ಪರ್ಸ್ನಲಿ ನಾನು ರೆಕಮೆಂಡ್ ಮಾಡ್ತೀನಿ, because ಇದರಲ್ಲಿ ನಾವು ವೇ ಆಫ್ ಅಂಡರ್ಸ್ಟ್ಯಾಂಡಿಂಗ್ ಇದೆಯಲ್ಲ, ಅದು ತುಂಬಾ ಈಸಿ ಇದೆ, ಫ್ಲೆಕ್ಸಿಬಲ್ ಆಗಿದೆ, ಆರಾಮ್ಸಾಗಿ ಕಾನ್ಸೆಪ್ಟ್ಸ್ಗಳನ್ನ ನಾವು ಅರ್ಥ ಮಾಡ್ಕೋಬೋದು. ಹಾಗೆ ಕೆಲವು ಯೂಟ್ಯೂಬ್ ಚಾನಲ್ ನೇಮ್ಸ್ ಕೂಡ ಹೇಳ್ತೀನಿ, ಅದನ್ನು ಕೂಡ ನೋಟ್ ಮಾಡ್ಕೊಳ್ಳಿ. First one Free Code Camp, second one Telusko. ಈ ಚಾನಲ್ ಅಂತೂ ತುಂಬಾ ಚೆನ್ನಾಗಿದೆ, ನಾನು ಕೂಡ ಇದರಲ್ಲಿ ಕೆಲವು ಕಾನ್ಸೆಪ್ಟ್ಸ್ಗಳನ್ನ ಕಲ್ತ್ಕೊಂಡಿದ್ದೀನಿ. ನೆಕ್ಸ್ಟ್ ಒನ್ ಬಂದು ಕೋಡ್ ಅಕಾಡೆಮಿ ಅಂತ. Next Java Guides, Java Brains. ಈ ವೆಬ್ ಈ ಯೂಟ್ಯೂಬ್ ಚಾನಲ್ಸ್ಗಳು ಕೂಡ ತುಂಬಾ ಚೆನ್ನಾಗಿದೆ. ಬೇಸಿಕ್ಕಿಂದ ಥಿಯರಿಟಿಕಲ್ ಕಾನ್ಸೆಪ್ಟ್ಸ್ ಪ್ಲಸ್ ಕೋಡಿಂಗ್ ಯಾವ ರೀತಿ ಸ್ಟಾರ್ಟ್ ಮಾಡಬೇಕು ಅಥವಾ ಯಾವ ರೀತಿ ನಾವು ಅದನ್ನು ಸ್ಟಾರ್ಟ್ ಮಾಡೋದಕ್ಕಿಂತ ಮುಂಚೆ ಲಾಜಿಕಲಿ ಥಿಂಕ್ ಮಾಡಬೇಕು, ಈ ರೀತಿ ಎಲ್ಲ ಕಾನ್ಸೆಪ್ಟ್ಸ್ನ ತುಂಬ ಚೆನ್ನಾಗಿ ಹೇಳ್ಕೊಟ್ಟಿದ್ದಾರೆ. ಚೆಕ್ ಮಾಡಿ, ನಿಮ್ಗೆ ಹೆಲ್ಪ್ ಆಗ್ಬೋದು. ಫಾರ್ ಎಕ್ಸಾಂಪಲ್, ಇವಾಗ ಟಿ ಸಿ ಎಸ್ ಆಗಿರ್ಬೋದು, ಇನ್ಫೋಸಿಸ್ ಆಗಿರ್ಬೋದು, ಹೆಚ್ ಸಿ ಎಲ್ ಆಗಿರ್ಬೋದು, ಈ ರೀತಿಯ top M N Cs, big M N ಸಿಸ್ಗಳು hire ಕ್ಯಾಂಡಿಡೇಟ್ಸ್ನ ಬಲ್ಕಾಗಿ hire ಮಾಡ್ತಾರೆ. ಅಪಾರ್ಟ್ ಫ್ರಮ್ that branch, ಅವರು ಬ್ರ್ಯಾಂಚ್ಗಳನ್ನ ನೋಡೋದಿಲ್ಲ. ನೀವು ಕಂಪ್ಯೂಟರ್ ಸೈನ್ಸ್ ಬ್ರ್ಯಾಂಚಲ್ಲಿ ಆಗಿರ್ಬೋದು, ಎಲೆಕ್ಟ್ರಾನಿಕ್ಸ್ ಆಗಿರ್ಬೋದು, ಮೆಕ್ಯಾನಿಕಲ್ ಆಗಿರ್ಬೋದು, ಸಿವಿಲ್ ಆಗಿರ್ಬೋದು, ಇನ್ಯಾವುದೇ ಬ್ರ್ಯಾಂಚ್ ಆಗಿರ್ಬೋದು, ಅವರು ಕ್ಯಾಂಡಿಡೇಟ್ಸ್ನ ಕೆಲವು ಇಂಟರ್ವ್ಯೂ ಪ್ರಾಸೆಸ್ನ ಮುಖಾಂತರ ಹೈಯರ್ ಮಾಡ್ತಾರೆ. ಹೈಯರ್ ಆದ ನಂತರ ಅವರ ಕಂಪನೀಸ್ಗಳಲ್ಲಿ ಸಿಕ್ಸ್ ಮಂತ್ಸ್ ಅಥವಾ ಒನ್ ಇಯರ್ ಈ ರೀತಿ ಟೆಕ್ನಾಲಜಿ ಬೇಸ್ಡ್ ಟ್ರೈನಿಂಗ್ಗಳಿಗೆ ಹಾಕ್ತಾರೆ. ಅಲ್ಲಿ ನಾವುಗಳು ಕಲಿಯೋದು ಈ ಬೇಸ್ಡ್ ಲ್ಯಾಂಗ್ವೇಜಸ್ಗಳ ಮೇಲೇ ಅವರು ಟ್ರೈನಿಂಗ್ನ ಕೊಡ್ತಾರೆ. ಜಾವಾ, ಆ್ಯಂಗ್ಯುಲರ್ ಈ ರೀತಿಯ ಟೆಕ್ನಾಲಜೀಸ್. ಅಥವಾ ಡೊಮೈನ್ ಬೇರೆ ಇದ್ದರೆ, ಈಗ ಟೆಸ್ಟಿಂಗ್ ಇದ್ದರೆ ಟೆಸ್ಟಿಂಗ್ನಲ್ಲಿ ನಿಮಗೆ ಮ್ಯಾನ್ಯಲ್ ಟೆಸ್ಟಿಂಗ್, ಆಟೋಮೇಷನ್ ಟೆಸ್ಟಿಂಗ್, ಈ ರೀತಿ ಪರ್ಟಿಕ್ಯುಲರ್ ಟೆಕ್ನಾಲಜಿ, ಪರ್ಟಿಕ್ಯುಲರ್ ಡೊಮೈನ್ ಮೇಲೆ ನಿಮಗೆ ಟ್ರೈನಿಂಗ್ನ ಕೊಡ್ತಾರೆ. ಅಲ್ಲಿ ಹೋಗಿ ನಾವು ಪ್ರಾಬ್ಲಮ್ಸ್ನ ಫೇಸ್ ಮಾಡೋದಕ್ಕಿಂತ ಅಥವಾ Engineering ಆದಮೇಲೆ ಪ್ಲೇಸ್ಮೆಂಟ್ಸ್ ಆಗದೆ ಯಾವುದಾದ್ರೂ ಟ್ರೈನಿಂಗ್ ಸೆಂಟರ್ಸ್ಗೆ ಹೋಗಿ ಆಮೇಲೆ ಇದನ್ನು ಈ ಲ್ಯಾಂಗ್ವೇಜಸ್ಗಳಾಗಿರ್ಬೋದು, ಟೆಕ್ನಾಲಜೀಸ್ಗಳಾಗಿರ್ಬೋದು ಕಲಿಯೋದಕ್ಕೆ ಸ್ಟಾರ್ಟ್ ಮಾಡೋದಕ್ಕಿಂತ ಮುಂಚೆ ಸೆಕೆಂಡ್ ಇಯರ್ ಇರುವಾಗಲೇ, ಥರ್ಡ್ ಇಯರ್ ಇರುವಾಗಲೇ ಅಕಾಡೆಮಿಕ್ಸ್ಗೂ ಕೆಲವೊಂದಷ್ಟು ಟೈಮ್ ಅಂತ ಕೊಡಬೇಕು. ಈ ರೀತಿ ಲ್ಯಾಂಗ್ವೇಜಸ್ಗಳು ಅಥವಾ ಟೆಕ್ನಾಲಜೀಸ್ನ ಕಲಿಯೋದಕ್ಕೂ ಕೆಲವು ಟೈಮ್ ಅಂತ ನಾವು ಕೊಟ್ಟರೆ ತುಂಬಾ ಈಸಿ ಆಗುತ್ತೆ. ಆವಾಗ ನೀವು ಕಂಪನೀಸ್ಗಳಿಗೆ ಜಾಯಿನ್ ಆದಾಗಲೂ ಕೂಡ ತುಂಬಾ ನಿಮಗೆ ಹೆಲ್ಪ್ ಮಾಡುತ್ತೆ. Because ನೀವು ಬೇಸಿಕ್ಸ್ನ ಆಲ್ರೆಡಿ ತಿಳ್ಕೊಂಡಿರ್ತೀರ. ಯಾವುದೇ ಒಂದು ಟೆಕ್ನಾಲಜಿ ಆಗಿರ್ಬೋದು, ಲ್ಯಾಂಗ್ವೇಜ್ ಆಗಿರ್ಬೋದು, ಬೇಸಿಕ್ಸ್ ನಾವು ಎಷ್ಟು ನೀಟಾಗಿ ಹಾಕ್ಕೊಳ್ತೀವಿ ಅನ್ನೋದು ಇಂಪಾರ್ಟೆಂಟ್ ಆಗುತ್ತೆ.
I think ನಾನು ಹೇಳಿರೋ ಇನ್ಫಾರ್ಮೇಷನ್ ಎಲ್ಲ ನಿಮ್ಗಳಿಗೆ ಸ್ವಲ್ಪ ಮಟ್ಟಿಗಾದರೂ ಹೆಲ್ಪ್ ಆಗುತ್ತೆ ಅಂತ ಅಂದ್ಕೊಳ್ತೀನಿ. ಹಾಗೆ ನಾನು ಹೇಳಿರೋ ಎಲ್ಲ ಟ್ಯುಟೋರಿಯಲ್ಸ್ ನೇಮ್ಗಳನ್ನ ನಾನು ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಹಾಕಿರ್ತೀನಿ, ಚೆಕ್ ಮಾಡಿ. ಹಾಗೆ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಹಾಗೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನ ಮರಿಬೇಡಿ. ಹಾಗೆ ನಿಮ್ಗೆ ಯಾವುದೇ ರೀತಿಯ ಡೌಟ್ಸ್ ಇದ್ದರೂ ನನಗೆ ಕಾಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ನನಗೆ ಅದ್ರ ಬಗ್ಗೆ ಎಕ್ಸ್ಪೀರಿಯೆನ್ಸ್ ಇದ್ದರೆ ಅಥವಾ ಅದ್ರ ಬಗ್ಗೆ ನನಗೆ ನಾಲೆಡ್ಜ್ ಇದ್ದರೆ ನಾನು ಅದಕ್ಕೆ ಆನ್ಸರ್ ಮಾಡೋದಕ್ಕೆ ಟ್ರೈ ಮಾಡ್ತೀನಿ. Thanks for watching this video.